ನಮಸ್ಕಾರ ವೀಕ್ಷಕ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಪ್ರವಾಸ ಕಥನ ಭಾಗ ಮೂರಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಕೈಕೊಂಡ ಐದು ದೇಶಗಳ ಪ್ರವಾಸದ ಮೊದಲೇ ದೇಶ ಶ್ರೀಲಂಕಾದಲ್ಲಿ ಅನುಭವಗಳನ್ನು ತಮ್ಮ ಮುಂದೆ ಈಗಾಗಲೇ ಹಂಚಿಕೊಂಡಿದ್ದೇವೆ. ಶ್ರೀಲಂಕಾದ ಬಂಡಾರನಾಯಕೆ ಕೊಲಂಬೋ ಏರ್ಪೋರ್ಟ್ದಿಂದ ನಾವು ಮಾರನೇ ದಿವಸ ಕೌಲಾಲಂಪುರ್, ಮಲೇಷ್ಯಾದ ಕೌಲಾಲಂಪುರ್ಗೆ ಬಂದೇವೆ. ಮುಂದೆ ಕೌಲಾಲಂಪುರದಿಂದ ನಮ್ಮ ಏನು ಮಲೇಷ್ಯಾದಲ್ಲಿ ಕಾಸ್ಮೋಸ್ ಹೋಟೆಲ್ ಅಂತ ಇಂಟರ್ನ್ಯಾಷನಲ್ ಹೋಟೆಲ್ ಏನಿದೆಲ್ಲ, ಅಲ್ಲಿಂದ ಹೋಗುವ ದಾರಿಯಲ್ಲಿ ಕಾರ್ಯಕ್ರಮನೂ ಇಟರ್ನರಿ ಇದ್ರ ಪ್ರಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಮುಂದೆ ಅಲ್ಲಿ ಮೇಡಿ ಅಂತ ಒಬ್ಬ ಹೆಣ್ಮಗಳು ನಮಗೆ ಗೈಡ್ ಆಗಿದ್ದರು. ಮುಂದೆ ಎ ಸಿ ಬಸ್ ನಮಗಾಗಿ ಕಾಯ್ತಾ ಇತ್ತು. ನಮ್ಮನ್ನು ಸ್ವಾಗತ ಮಾಡಿಕೊಂಡು ಅಲ್ಲಿಂದ ನಮ್ಮನ್ನು ಕರ್ಕೊಂಡು ಹೊಂಟ್ರು ಅವರು. ಮಧ್ಯದಲ್ಲಿ ಊಟ ಮಾಡಿಸಿ, ಮೊದಲಿದ್ದ ಯಾವುದಂದ್ರೆ ಅದೇ ದಿವಸದ ಕಾರ್ಯಕ್ರಮದ ಪುತ್ರ ಜಯಕ್ಕೆ ಹೋದೆವು. ಪುತ್ರ ಜಯದ ಬಗ್ಗೆ ಈಗಾಗಲೇ ತಮಗೆ ಹಂಚ್ಕೊಂಡಿದ್ದೇನೆ. ಅಲ್ಲಿಂದ ನೇರವಾಗಿ ಚೈನಾದ ಕರುಣಾದೇವತೆಯ ತೀನ್ಹೂ ಟೆಂಪಲ್ಕ್ಕೆ ಮಂದಿರಕ್ಕೆ ಹೋದೆವು. ಅದು ಫೋಟೋಗಳನ್ನು ಅನುಭವವನ್ನು ಹಂಚಿಕೊಂಡಿದ್ದೇನೆ. ಅಲ್ಲಿಂದ ನೇರವಾಗಿ ಅವರು twin towers, Petron twin towers ಕರ್ಕೊಂಡು ಹೋದರು. ಅಂದರೆ ಏಳು ಗಂಟೆ ಪೂರ್ವದಲ್ಲಿ ನಾವು ಸಂಜೆಗೆ ಹೋದ್ವಿ ಅಂದ್ರೆ ಅಲ್ಲಿ ಮ್ಯೂಸಿಕಲ್ ಫೌಂಟೇನ್ ಆನಂದ ನೋಡಲಿಕ್ಕೆ ಸಿಗ್ತಿದೆ, ಅದರ ಆನಂದ ಸವಿಲಿಕ್ಕೆ ಸಿಗ್ತಿದೆ ಅಂತ ಹೇಳಿದರು. ಆ ಪ್ರಕಾರ ನಮ್ಮನ್ನು ಅಲ್ಲಿಂದ ಅವರು ನೇರವಾಗಿ ಪೆಟ್ರನ್ ಟ್ವಿನ್ ಟವರ್ಸ್ ಕರ್ಕೊಂಡು ಹೋದರು. ಮುಂದೆ ಅಲ್ಲಿ ಮಾಲ್ಗಳನ್ನು ನೋಡಿ ಆಯಿತು. ಮ್ಯೂಸಿಕ್ ಏನು ಫೌಂಟೇನ್ ಇತ್ತಲ್ಲ, ಅದರ ಸೌಂದರ್ಯವನ್ನು ನಾವು ಆನಂದವನ್ನು ಸವಿದೇವೆ. ಅದನ್ನು ತಮಗೆ ಭಾಗ ಎರಡರಲ್ಲಿ ಹಂಚಿಕೊಂಡೇನೆ. ಒಂದು ಅಲ್ಲಿಂದ ನೇರವಾಗಿ ನಾವು ನಮ್ಮ ಹೋಟೆಲಿಗೆ ಬಂದು ಊಟ ಮಾಡಿಕೊಂಡು ಆ ದಿವಸ ರಾತ್ರಿ ಕಳೆದೇವೆ. ಮುಂದೆ ಮುಂಜಾನೆ ಮಾರನೇ ದಿವಸ ನನಗಂತೂ ಮೊದಲಿಂದನೂ ನಾಲ್ಕೂವರೆ ಐದು ಗಂಟೆಗೆ ಏಳುವುದು ಅಭ್ಯಾಸ. ಆ ಪ್ರಕಾರ ನಾನು ಐದು ಗಂಟೆಗೆ ಎದ್ದಿದ್ದೆ. ಮುಂದೆ ಪ್ರವಾಸದ ಎರಡನೇ ದಿವಸ ನಾವು ಮಲೇಷ್ಯಾದಲ್ಲೇ ಅದೇ ಹೋಟೆಲ್ದಲ್ಲಿ ಇರಬೇಕಾಗಿತ್ತು. ಅದಕ್ಕೆ ನಾನು ಏನು ಮಾಡಿದೆ, ಬೆಳಿಗ್ಗೆ ಎದ್ದುಕೊಂಡು ಬೇಗ ನಮ್ಮ ಒಳ ಉಡುಪುಗಳನ್ನು ತೊಳೆದು ಹೊರಗೆ ಹಾಕಿ ಮುಂದೆ ಸ್ನಾನ ಮಾಡಿಕೊಂಡು ಕಾಫಿ ಮತ್ತು ಟೀದ ರೆಡಿ ಇತ್ತಲ್ಲಿ, ಬಿಸಿನೀರು ಕಾಯಿಸ್ಕೊಂಡು ಟೀ ಅದು ತೊಗೊಂಡೆ. ಹಿಂದಿನ ದಿವಸ ಏನಾಗಿತ್ತು ಅಂದರೆ ನನಗೆ ಊಟದ ಸ್ವಲ್ಪ ವೇರಿಯೇಷನ್ ಆಗಿತ್ತಲ್ಲ, ಹೀಗಾಗಿ ಸ್ವಲ್ಪ ಹೊಟ್ಟೆಯಲ್ಲಿ ಟಾರ್ಮಲ್ ಚಾಲಾಗಿತ್ತು. ನಾನೇನು ಮಾಡಿದ್ದೆ ಅಂದರೆ, ಟೂರ್ಗೆ ಬರೋಕ್ಕಿಂತ ಮೊದಲು ಸಾಮಾನ್ಯವಾಗಿ ಎಲ್ಲೇ ಟೂರ್ ಹೋಗಬೇಕಾಗಿದ್ರೆ ನಮ್ಮ ಡಾಕ್ಟ್ರ್ ಇದ್ದಾರೆ, ಡಾಕ್ಟರ್ ಕಬೀನ್ ಅಂತೇಳಿ, ಅವ್ರಿಗೆ ಭೇಟಿ ಆಗ್ತೇನೆ. ಎಷ್ಟು ದಿವಸದ ಟೂರ್ ಅನ್ನೋದು ಅವ್ರ ಮುಂದೆ ಹೇಳ್ಕೊಂಡು ಟೂರ್ ಟೂರ್ದಲ್ಲಿ ಬರ್ಬೋದಂತ ಆರೋಗ್ಯ ಸಮಸ್ಯೆಗಳ ಬಗ್ಗೆ, ಉದಾಹರಣೆಗೆ ಜ್ವರ ಬರ್ಬೋದು, ಅಥವಾ ಹೊಟ್ಟೆ ಅಪ್ಸೆಟ್ ಆಗ್ಬೋದು, ಅಥವಾ ಟ್ರಾವೆಲ್ ಸಿಕ್ನೆಸ್ ಬರ್ಬೋದು, ನೆಗಡಿ ಆಗ್ಬೋದು, ಕೆಮ್ಮು ಬರ್ಬೋದು, ಇಂಥವು ಸಾಮಾನ್ಯವಾಗಿ ಟ್ರಾವೆಲ್ದಿಂದ ಬರುವಂಥವು ಬಗ್ಗೆ ಎಚ್ಚರಿಕೆ ವಹಿಸ್ಕೊಂಡು ಅವ್ರ ಕೈಯಿಂದ ಪ್ರಿಸ್ಕ್ರಿಪ್ಷನ್ ತೊಗೊಂಡು ಮೆಡಿಸಿನ್ ತೊಗೊಂಡು ಬರುತ್ತೆ. ಅದೇ ಪ್ರಕಾರ ನಾನು ತಂದಿದ್ದೆ. ಮುಂಜಾನೆ ಸ್ವಲ್ಪ ಯಾಕೋ ನನಗೆ ಊಟದಲ್ಲಿ ವ್ಯತ್ಯಾಸ ಕಂಡದ್ರಿಂದ ಹಿಂದಿನ ದಿನಗಳಲ್ಲಿ ಅದು ಹೊಟ್ಟೆದು ಪ್ರಾಬ್ಲಮ್ ಆಗ್ತಿದೆಪ್ಪ ಅಂದ್ಕೊಂಡು ಮುಂಚೆ ಒಂದು ಅವ್ರ ಕ ಬರೆದು ಕೊಟ್ಟಂಥ ಒಂದು ಟ್ಯಾಬ್ಲೆಟನ್ನು ನಾನು ನಾನು ಏನು ಮಾಡಿದೆ, ಇದ್ರ ನಂತರ ಅಂದರೆ ನಾ ಅಲ್ಲಿ ಎಲ್ಲ ಇದರಲ್ಲಿ ಮುಗಿಸ್ಕೊಂಡೆ. ನಮ್ಮ ಏನು ಜೊತೆಗಾರ ಇದ್ದರಲ್ಲ ಅವರು ತಯಾರಾದರು. ಮುಂದೆ ಅವರ ಮೊದಲೇ ಹೇಳಿದ್ರು ಹಿಂದಿನ ದಿವಸ ಬೆಳಗಿನ ಎಂಟು ಗಂಟೆಗೆ ಇಲ್ಲಿಂದ ಕಾರ್ಯಕ್ರಮಕ್ಕೆ ಹೊರಡೋಣ, ಏನು ಕಾರ್ಯಕ್ರಮ ಐತೆ ಅನ್ನೋದು ಹೇಳಿದ್ರು ಅವರು. ಮುಂಜಾನೆ ಸೆಷನ್ದಲ್ಲಿ ಬಟು ಕೇವ್ಸ್ ಅಂತ ಗವಿಗಳದ ಗವಿಯನ್ನು ನೋಡಕ್ಕೆ ಹೋಗೋಣ. ಸಂಜೆಗಳೇನೈತಲ್ಲ ಜೆಂಟಲ್ ಹೈಲ್ಯಾಂಡ್ ಅಂತ ಹೇಳಿ ಅಲ್ಲಿ ಇದು ಕೇಬಲ್ ಕಾರ್ ಇದೆ, ಅದನ್ನು ನೋಡಕ್ಕೆ ಹೋಗೋಣ. ಅದಕ್ಕೆ ಮುಂಜಾನೆ ಸೆಷನ್ಗೆ ರೆಡಿ, ಎಂಟು ಗಂಟೆಗೆ ರೆಡಿ ಇರ್ರಿ, ಬಸ್ ಅಂತೂ ಇಲ್ಲೇ ಇದೆ ನಮ್ಮ ದೇಶಿ ಬಸ್ಸು, ನಾವೇ ಬರ್ತೇವೆ ಹೊರಡೋಣ ಅಂತ ಹೇಳಿದ್ರು ಅವರು. ಆ ಪ್ರಕಾರ ಇಲ್ಲಿ ನಾನು ಹೋಟೆಲ್ದಲ್ಲಿ ಸ್ನಾನದ ಮುಗಿಸ್ಕೊಂಡು ನನ್ನ ಪಾರ್ಟ್ನರ್ ಇದ್ಲು, ಅವರು ಎಲ್ಲ ಮುಗಿಸ್ಕೊಂಡು ಇಬ್ಬರು ಕೂಡ್ಕೊಂಡು ಕೆಳಗೆ ಹೋದೇವೆ. ಡಿನ್ನರ್ದು ಅವ್ರದ್ದು ಟೇಬಲ್ ಇತ್ತು, ಆ ಡಿನ್ನರ್ದು ಟೇಬಲ್ಗೆ ಹೋದೇವೆ. ಆ ದಿವಸ ಅಲ್ಲಿ ನೋಡಿ ಸಲಾಡ್ ಇತ್ತು, ಹಣ್ಣು ಬೇರೆ ಬೇರೆ ಪ್ರಕಾರದ ಹಣ್ಣುಗಳಿದ್ದವು, ನಮ್ಮ ನಾವು ಏನು ಇಂಡಿಯನ್ ಸ್ಟೈಲ್ದೇ ಇದ್ದು. ಮುಂದೆ ಯಾರಿಗೆ ಏನು ಬೇಕು ಅದನ್ನೆಲ್ಲ ರೆಡಿ ಇಟ್ಟಿದ್ರು ಅವರು. ಅವಾಗ ನಾನೇನು ಮಾಡಿದೆ, ಜಸ್ಟ್ ನೂಡಲನ್ನು ತೊಗೊಂಡೆ. ಅದಕ್ಕೆ ಪೂರ್ವದಲ್ಲಿ ಏನು ಮಾಡಿದ್ದೆ ಅಂದರೆ ಒಂದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಕುಡಿದಿದ್ದೆ, ಸ್ವಲ್ಪ ಹಣ್ಣು ಇದು ಕಟ್ ಮಾಡಿ ಇಟ್ಟಿದ್ರು, ಒಂದು ಸ್ವಲ್ಪ ಹಣ್ಣು ತಿಂದಿದ್ದೆ. ಮುಂದೆ ಅದನ್ನು ಟಿಫಿನ್ ಮಾಡಿದ ನಂತರ ಚಹಾ ಮತ್ತು ಕಾಫಿ ಇರ್ತಿದೆ. ನಾನೇನು ಮಾಡಿದೆ, ಕಾಫಿ ತೊಗೊಂಡೆ, ಮುಗೀತು ನಂದು ಎಲ್ಲರ ಮುಗಿದು. ಅವ್ರು ಕರೆಕ್ಟ್ ಅಂದ್ರೆ ಎಂಟು ಗಂಟೆಗೆ ಬಸ್ಸಿನಾಗ ಕೂತೇವೆ ನಾವೆಲ್ಲ. ಬಸ್ ಹೊರಡಿತು. ಹೋಗುವಾಗ ಇವತ್ತಿನ ಮುಂಜಾನೆ ಕಾರ್ಯಕ್ರಮ ಏನಂದ್ರೆ ಎಕ್ಸ್ಕ್ಲೂಸಿವ್ಲಿ ಬಟು ಕೇವನ್ನು ನೋಡೋದು, ಆ ಗವಿಯನ್ನು ನೋಡೋದು. ಆ ಆ ಗವಿ ಎಲ್ಲಿತ್ತಂದ್ರೆ ನಾವಿದ್ದಂಥದ್ದು ಏನು ಕಾಸ್ಮೋಸ್ ಹೋಟೆಲ್ ಇದೆಯಲ್ಲ, ಅದು ಫೆಡರಲ್ ಟೆರಿಟರಿಯಲ್ಲಿ ಏನಿದೆ, ಕೇಂದ್ರಾಡಳಿತ ಒಂದು ಪ್ರದೇಶ ಅವ್ರದ್ದು ಏನಿದೆ ಅಲ್ಲ, ನಮ್ಮದೇ ಹಂಗೆ ಹೆಂಗೆ ದೆಹಲಿ ಇದೆ ಅಲ್ಲ ಹಂಗಿದೆ ಕೌಲಾಲಂಪುರ್ದು. ಆ ಕೌಲಾಲಂಪುರ್ ಕೀ ಪಾಯಿಂಟ್ನಲ್ಲಿದೆ. ಅಲ್ಲೇ ಎಲ್ಲನೂ ಜಗತ್ ಪ್ರಸಿದ್ಧ ಎಲ್ಲ ಬಿಲ್ಡಿಂಗ್ಗಳು, ಮಾರ್ಕೆಟ್ಗಳು ಏನೆಲ್ಲ ಅದೇ ಏರಿಯಾದಲ್ಲಿನೇ ಇದೆ. ಭಾಳ ವಾಕಬಲ್ ಡಿಸ್ಟೆನ್ಸ್ದಾಗಿ ಇದ್ದಂಗೆ ಇದಾವೆ. ಅದಕ್ಕೆ ನಾವೇನು ಮಾಡಿದ್ವಿ ಅಂದ್ರೆ, ನಮ್ಮ ಬಸ್ನವರ ಗೈಡ್ ಹೆಣ್ಮಗಳು ಭಾಳ ಬ್ಯೂಟಿಫುಲ್ ಆಗಿ ಮಾತಾಡಿದ್ರು. ಕರ್ಕೊಂಡು ಮೊದಲು ಏನು ಮಾಡಿದ್ರೆ, ಆನ್ the way ಹೋಗೋ ಕಾಲಕ್ಕೆ ನಮ್ಗೆ ಮೊದಲ ಅಲ್ಲಿ ಮ್ಯಾಟ್ರಿಕ್ ಸ್ಕ್ವೇರ್ ಅಂತ ಬರ್ತಿದೆ. ಅಲ್ಲಿ ಮ್ಯಾಟ್ರಿಕ್ ಸ್ಕ್ವೇರ್ದಿಂದ ಹೇಳ್ಕೊಂಡು ಮುಂದೆ ಯಾವ ರೀತಿಯಾಗಿ ನಮ್ಮನ್ನು ನಮ್ಮ ಮಧ್ಯದಲ್ಲಿ ಏನೇನು ಬಿಲ್ಡಿಂಗ್ಸ್ ಅದು ಬರ್ತಾವ ಅವನ್ನೆಲ್ಲ ಹೇಳ್ತಾ ಅವಳು ನಮ್ಮನ್ನು ಕೇವದಟ್ಟ ಪ್ರವಾಸವನ್ನು ಕರ್ಕೊಂಡು ಹೋದ್ರು. ಕೇವದ ಎಷ್ಟಪ್ಪ ಅಂದ್ರೆ ಒಂದು ಹದಿಮೂರು ಕಿಲೋಮೀಟರ್ ಅಂದ್ರೆ ಸುಮಾರು ಒಂದು ಅರ್ಧ ಗಂಟೆ ತನಕ, ಅಂದ್ರೆ ಸಿಟಿಯಲ್ಲ ಅರ್ಧ ಗಂಟೆ ತನಕ ಅಂದ್ರೆ ಅಲ್ಲಿ ಕೇವ್ಗೆ ಹೋಗ್ತೀವಿ ಅಂತ ಅವರು ಹೇಳಿದರು.
ಮುಂಜಾನೆಯ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಎಲ್ಲರೂ ನಮ್ಮ ಬಸ್ನಾಗ ಕೂತಿದ್ವಿ. ಮತ್ತು ಅವ್ರದ್ದು ಇವ್ರ ಪ್ರಕಾರ ಕಂಡೀಷನ್ ಪ್ರಕಾರ ಅವರು ಇಂಟರ್ನ್ಯಾಷನಲ್ ಟೂರ್ ಕಂಪನಿ ಅವರು ನಮ್ಮ ಜೊತೆಗೆ ಏನು ಅವರು ಟೂರ್ ಮ್ಯಾನೇಜರ್ ಅಂತ ಬಂದಿದ್ರಲ್ಲ ಮೊಹಮ್ಮದ್ ಜೈನನ್ ಅವರು, ಅವರು ಬಸ್ನಾಗ ಎಲ್ಲರಿಗೂ ಅರ್ಧ ಲೀಟರ್ ನೀರಿಂದ ಒಂದು ಬಾಟ್ಲಿಯನ್ನು ಹಂಚಿದರು. ದೃಶ್ಯವನ್ನು ನಿಮ್ಮೊಂದಿಗೆ ಸೇರ್ಕೊಂಡಿದ್ದೇನೆ. ಮುಂದೆ ಹೊರಡು ಕಾಲಕ್ಕೆ ಅಲ್ಲಿಂದ ಸ್ವಲ್ಪ ಮುಂದೆ ಹೋದ ನಂತರ ಬಸ್ಸ ಅಲ್ಲಿ ಎರಡು ನಮಗೆ ಬಿಲ್ಡಿಂಗ್ಗಳು ಅಂದ್ರೆ ಸುತ್ತಮುತ್ತ ಎಲ್ಲ ಬಿಲ್ಡಿಂಗ್ ಅಲ್ಲೇ ಇವೆ. ಎರಡು ಬಿಲ್ಡಿಂಗ್ ನಮ್ಗೆ ನೋಡೋಕಂದ್ರೆ ಒಂದು ಮೇನಾನ್ ಮೆಟ್ರಿಕ್ ಅನ್ನೋದು ಹಂಡ್ರೆಡ್ ಆ್ಯಂಡ್ ಏಯ್ಟೀನ್ ಅಂತದ್ದು ಜಗತ್ತಿನ ಎರಡನೇ ಎತ್ತರದ ಬಿಲ್ಡಿಂಗ್ ಅದು. ಅದರ ಎತ್ತರ ಎಷ್ಟಿದೆ ಅಂದರೆ ಆರುನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ಮೀಟರ್ ಇದೆ. ಮೊದಲೇದ್ದು ದುಬೈಲಿ ಬರ್ತಿದೆ, ಬುರ್ಜ್ ಖಲೀಫಾ ಬರ್ತಿದೆ, ಎರಡನೇ ಬಿಲ್ಡಿಂಗ್ ಇದೆ. ಮುಂದೆ ಅದೇ ಪ್ರಕಾರ ಇನ್ನೊಂದು ಬಿಲ್ಡಿಂಗು, ಅದಕ್ಕೂ ಮ್ಯಾಟ್ರಿಕ್ ಸ್ಕ್ವೇರ್ನಲ್ಲಿ ಇರುವಂಥ ಬಿಲ್ಡಿಂಗು. ರಿಟರ್ನ್ ಬಂದಾಗ ಆ್ಯಕ್ಚುಲಿ ಅಲ್ಲೇ ಏನು ಪ್ರೋಗ್ರಾಮ್ ಇತ್ತಲ್ಲ, ಯಾವ ಬಿಲ್ಡಿಂಗ್ ಅನ್ನೋದು ನಾನು ಡೀಟೇಲ್ ಆಗಿ ತಮ್ಮಲ್ಲಿ ಮಾಹಿತಿಯನ್ನು ಶೇರ್ ಮಾಡ್ಕೋತೇನೆ. ಅವೆರಡು ಬಿಲ್ಡಿಂಗ್ಗಳ ಫೋಟೋವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನಮ್ಮ ಟೂರಿಸ್ಟ್ ಬಸ್ ಬಂದು ಬಟು ಕೇವದ ಆವರಣದಲ್ಲಿ ಬಂದು ನಿಂತು. ನಮ್ಮಲ್ಲಿ ನಮ್ಮದು ಗ್ರೂಪ್ ನಲವತ್ನಾಲ್ಕು ಜನರ ಗುಂಪಿತ್ತು. ಆಗಲೇ ದಾರಿಯಲ್ಲಿ ಅಂದರೆ ಹಿಂದಿನ ದಿವಸ ದಾರಿಯಲ್ಲಿ ಪರಿಚಯನೂ ಮಾಡಿ ಆಗಿದ್ದಾಗಿತ್ತು. ಮುಂದೆ ಗ್ರೂಪ್ ಫೋಟೋಗಳನ್ನು ತಗೊಂಡ್ರು. ನಂತರ ನನ್ನ ಸ್ನೇಹಿತ ನಾಯ್ಕರ ನಾವು ಕೂಡ ಇದ್ದೆವು. ನಾಯ್ಕರನ ಫೋಟೋ ನಾ ತೆಗಿತಿದ್ದೆ, ನನ್ನ ಫೋಟೋ ನಾಯ್ಕರವ್ರು ತೆಗಿತಿದ್ರು. ಅದು ನಮ್ಮ ಹಿಂದೆ ಇದ್ದಿದ್ದು ಮೂವತ್ತು ಫೂಟ್ ಎತ್ತರದ ಮುರುಗನ್ ಟೆಂಪಲ್, ಅಂದರೆ ಷಣ್ಮುಖ ದೇವ ದೇವರದ ಟೆಂಪಲ್ ಇದೆ. ಮೂವತ್ತು ಫೂಟ್ ಎತ್ತರದಿದೆ. ಅದೇ ಒಂದು ಕೇವ ಒಂದು ದೊಡ್ಡ ಲೈಮ್ ಸ್ಟೋನ್ ಇದೆ, ಅದು ದೊಡ್ಡ ಬಂಡೆ, ಯಾವುದ್ರದ್ದು ಸುಣ್ಣದ ಕಲ್ಲಿನ ದೊಡ್ಡ ಬಂಡೆ, ಅದರಲ್ಲೇ ಅದು ಗವಿ ಇದೆ. ಮುಂದೆ ಮುನ್ನೂರ ಐವತ್ತು ಸ್ಟೆಪ್ಗಳನ್ನು ಹೋಗಬೇಕಂತ ಹೇಳಿದ್ರು ಅವರ. ಈ ಗವಿ ಕೌಲಾಲಂಪುರದಿಂದ ಹದಿಮೂರು ಕಿಲೋಮೀಟರ್. ಮೊದಲು ಈ ಗವಿಯಲ್ಲಿ ಭಾಳಷ್ಟು ಜನ ಟ್ರೈಬಲ್ ಪೀಪಲ್ ಇರ್ತಿದ್ರಂತೆ. ಕಾಲಾಂತರದಲ್ಲಿ ಬದಲಾಕೋತ ಬಂದು ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ತಮಿಳಿನ ಕೆ ತಂಬುಸ್ವಾಮಿ ಅನ್ನೋರು ಮರ್ಚೆಂಟ್ ಆ ಒಂದು ಗುಡ್ಡನ್ನು ಅಥವಾ ಬೆಟ್ಟವನ್ನು ಕೊಂಡು ತಗೊಂಡು ಅಲ್ಲಿ ಹಿಂದೂ ದೇವತೆಗಳನ್ನು ದಕ್ಷಿಣ ಭಾರತದಲ್ಲೂ ವಿಶೇಷವಾಗಿ ತಮಿಳುನಾಡಿನಲ್ಲಿ ಹೆಚ್ಚು ಪ್ರಿಯ, ಎಲ್ಲರೂ ಪೂಜಿಸುವಂಥ ದೇವರಂದರೆ ಮುರುಗನ್ನ. ಅದಕ್ಕೆ ನಾವು ಷಣ್ಮುಖ ಅಂತ ಕರಿತೇವೆ, ಕಾರ್ತಿಕೇಯ ಅಂತ ಕರಿತೇವೆ. ಅದಕ್ಕೆ ಅದನ್ನು ನಾವು ಅದಕ್ಕೆ ಡಿವೋಟ್ ಮಾಡಿ ಡೆಡಿಕೇಟ್ ಮಾಡಿ ಅಲ್ಲಿ ಮೂರ್ತಿಯನ್ನು ಸ್ಥಾಪನೆ ಮಾಡ್ಯಾರ. ಮತ್ತು ಅಷ್ಟೇ ಅಲ್ಲ, ಒಳಗಡೆಗೆ ದೇವತೆಗಳ ಮೂರ್ತಿಗಳನ್ನು ಸ್ಥಾಪನೆ ಮಾಡ್ಯಾರ.
ಇಲ್ಲಿ ಮುನ್ನೂರ ಐವತ್ತು ಮೆಟ್ಟಲುಗಳಿವೆ. ಎತ್ತರ ಎಷ್ಟಿದೆ ಅಂದರೆ ಇದು ಮುನ್ನೂರ ಇಪ್ಪತ್ತೈದು ಮೀಟರ್ ಎತ್ತರದ ಇದು ಒಂದು ದೊಡ್ಡ ಬೆಟ್ಟ ಇದೆ, ಬಂದು ಸಿಂಗಲ್ ಬಂಡೆ ಒಂದು ಕಲ್ಲಿದೆ. ಮುಂದೆ ಅದನ್ನು ನಾವು ಹತ್ಕೊಂಡು ಹೊಂಟಿವೆ. ಒಂದು ನಿರ್ದಿಷ್ಟ ಎತ್ತರ ಮೇಲೆ ಬಂದ ಕೂಡಲೇ ಅಲ್ಲಿಂದ ನಿಂತ್ಕೊಂಡು ನಾವು ಬ್ಯಾಕ್ ಸೈಡ್ ಫೋಟೋವನ್ನು ತಗೊಂಡೆವು. ಬ್ಯಾಕ್ ಸೈಡ್ದ ನೋಡಿದಾಗ ಇಡೀ ಕೌಲಾಲಂಪುರ್ ಎಲ್ಲ ಭಾಳ ಚೆಂದಾಗಿ ಸುಂದರವಾಗಿ ಕಾಣ್ತಿದೆ. ಸ್ಟೆಪ್ಗಳನ್ನು ಎತ್ತರಕ್ಕೆ ಹತ್ತಾ ಬಂದೆ. ಒಂದು ನಿರ್ದಿಷ್ಟ ಒಂದು ಇದಕ್ಕೆ ಬಂದಾಗ ಅಲ್ಲಿಂದ ಹಿಂದ್ಗಡೆಗೆ ಏನು ಬರುತ್ತೆ ಅನ್ನೋದನ್ನು ಅದನ್ನು ಫೋಟೋ ತಮ್ಗೆ ತೋರಿಸಿ. ಎಷ್ಟು ಬ್ಯೂಟಿಫುಲ್ ಆಗಿ ಕೊಲಂಬೋ ಕಾಣಿಸ್ತಾ ಇದೆ. ಸೈಡ್ಗೆ ಒಂದು ದೊಡ್ಡ ಬೆಟ್ಟನೂ ಇದೆ. ಅಲ್ಲಿ ಏನಿದೆ ಅಂದರೆ ಹಳೆಯ ಮೊದಲಿನ ಜನ ಅದ ಬೆಟ್ಟಕ್ಕೆ ಇದಕ್ಕೆ ಗವಿಗೆ ಬರಬೇಕಾಗಿತ್ತು ಅಂದ್ರೆ ಸೈಡ್ದಿಂದ ತಾವೇ ಕೊರೆದು ಸ್ಟೆಪ್ಗಳನ್ನು ಮಾಡಿದರು. ಈ ತಿರುಪತಿಯಲ್ಲಿ ಇರುವಂಗನ ಅಲ್ಲಿ ಸ್ಟೆಪ್ಗಳಿವೆ. ನಂತರ ಈಗ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈಗ ಏನಾಗಿದೆ ಅಂದರೆ ಸ್ಟೆಪ್ಗಳನ್ನು ಮಾಡಿದ್ದಾರೆ. ಮುಂದೆ ಆ ಒಂದು ಮಟ್ಟಕ್ಕೆ ಏರಿದ ನಂತರ ಏನು ಮೇಲೆ ಬರ್ತಿದೆಯಲ್ಲ ಅಲ್ಲಿ ಒಂದು ಪ್ರಾಂಗಣ ಇದೆ ದೊಡ್ಡದು. ಅಲ್ಲಿ ನಿಂತ್ಕೊಂಡು ನಮ್ಮ ಗುಂಪಿನವರೆಲ್ಲ ಫೋಟೋ ತಗೋತಾ ಇದ್ರೆ ಮುಂದೆ ಅಲ್ಲಿಂದ ಮುಂದೆ ನಾವು ಏನು ಗವಿಯಲ್ಲಿದೆ ಮತ್ತು ಯಾವ್ಯಾವ ದೇವಾಲಯಗಳು ಅನ್ನೋದನ್ನು ನಾವು ಮುಂದಿನ ಪ್ರಾಂಗಣಕ್ಕೆ ಪ್ರಯಾಣವನ್ನು ಬೆಳೆಸಿದೆವು. ನಾವು ಸ್ಟೆಪ್ಗಳನ್ನು ಹತ್ತ ಹತ್ತ ಮೊದಲೇ ಹಂತದಲ್ಲಿ ಒಂದು ಸಮತಳದ ನೆಲ ಬರ್ತಿದೆ. ಅಲ್ಲಿ ನಿಂತ್ಕೊಂಡು ನಾವು ಕೆಳಗಡೆಗೆ ನೋಡಿದೆವು. ಅದು ಗವಿ ಎಲ್ಲ ದೊಡ್ಡದಿದೆ, ಗವಿ ಸುತ್ತ ಅವ್ರು ನೋಡಿದೆವು. ದೊಡ್ಡ ದೊಡ್ಡ ಬಂಡೆದಿಂದ ತಯಾರಾದದ್ದು. ಬಹುತೇಕ ನನಗನ್ಸುತ್ತೆ ಅದು ಕುರುಹುಗಳನ್ನು ನೋಡ್ಬೇಕಾದ್ರೆ ಅಲ್ಲಿ ಅದೆಲ್ಲ ಏರಿಯಾ ಏನಿದೆ ವ್ಯಾಲ್ಕಾನೋ ಏರಿಯಾ, ಅದು ಜ್ವಾಲಾಮುಖಿ ಏರಿಯಾ. ಬಹುತೇಕ ಇದು ಜ್ವಾಲಾಮುಖಿಯಿಂದ ನಿರ್ಮಾಣವಾದಂಥ ಒಂದು ಕೇವ್ ಇದೆ. ಅವ ಸುಣ್ಣದ ಕಲ್ಲು ದೊಡ್ಡ ಕೇವ್ ಇದೆ. ಸ್ಫೋಟ ಆಗಿ ಹೋದದ್ದು, ಕೆಳಗಡೆಯಿಂದ ಜಾವ ಸುರಿದು ಹೋದದ್ದು, ಈ ಪ್ರಕಾರ ಆಗಿ ಅದು ಏನಾಗಿದೆ ಅಂದರೆ ಒಂದು ಕೇವ್ ಆಗಿ ಪರಿವರ್ ಕಾಣ್ತಿದೆ ಅದು ಪರಿವರ್ತನೆ ಹೊಂದಿದಾಗ. ಮತ್ತು ನೀರು ನಿರಂತರವಾಗಿ ಬೀಳ್ತಾ ಇರುವುದರಿಂದ ಅಲ್ಲಿ ನಮ್ಮ ಕ್ಯಾಲ್ಸಿಯಮ್ದು ಫಾರ್ಮೇಷನ್ ಆದದ್ದು ಅಲ್ಲೆಲ್ಲೇ ಇವಾದದ್ದು ಫಾರ್ಮೇಷನ್ಗಳೆಲ್ಲ ನಮ್ಗೆ ಕಂಡು ಬರ್ತಿದೆ. ಅದಕ್ಕೆ ಒಳಗೆ ನಾನು ಏನು ಮಾಡಿದೆ ಅಂದರೆ ಆ ಕೇವನ್ನು ನೋಡ್ತಾ ಅಲ್ಲಿದ ಒಂದು ಸುತ್ತು ಓಪನ್ ಅದ ಮ್ಯಾಗೆ ಇದು ಆಕಾಶ ಕಾಣ್ತಿದೆ, ಸೈಡ್ದಿಂದ ರೌಂಡ್ ಅದರದ್ದು ಮುಖ ಇದೆ ಮ್ಯಾಗಿಂದ. ಅದಕ್ಕೆ ಒಳಗಿನಿಂದ ಈ ಒಂದು ದೃಶ್ಯವನ್ನು ತಗೊಂಡೆ ಅದನ್ನು ತಮ್ಮೊಂದಿಗೆ ಹಂಚಿಕೊಂಡೆ. ಸುಮಾರು ಒಂದು ಗಂಟೆ ತನಕ ಕೇವದಲ್ಲಿ ಅಡ್ಡಾಡ್ಕೊಂತ ಅಲ್ಲೇ ಆರಾಮ್ ಕೂತಿದ್ವಿ, ತಂಪು ಅನಿಸ್ತಿತ್ತು ಒಳಗಡೆಗೆ. ಮುಂದೆ ವಿಶಾಲವಾದ ಪ್ರಾಂಗಣ ಇತ್ತು. ಬೇರೆ ಬೇರೆ ಕಡೆಯಿಂದ ಜನ ಬಂದಿದ್ದರು, ವಿದೇಶಿ ಜನನೂ ಒಂದು ನಮಗೆ ಕಾಣ್ತಾ ಇತ್ತು, ನಮ್ಮ ಜನನೂ ಇತ್ತು. ಅದನ್ನೆಲ್ಲ ಸುತ್ತ ಹಾಕುವಂತ ನೋಡ್ಕೊಂತ ಸುಮಾರು ಒಂದು ಗಂಟೆ ತನಕ ಅಲ್ಲಿ ನಾವು ಕಾಲು ಕಳೆದಿರಬೇಕು ಹೆಚ್ಚ.
ಮುಂದೆ ಅಲ್ಲಿ ಇರುವಂಥ ದೇವತೆಗಳದಾವ. ಈ ದೇವತೆದ ಒಂದು ಗುಡಿ ಇತ್ತು, ಅಲ್ಲಿ ಅದು ದರ್ಶನ ತಗೊಂಡು ಅಲ್ಲೇ ಕೇಳ್ಕೊಂಡು ಅಲ್ಲೆಲ್ಲ ಇರುವಂಥ ಪೂಜಾರಿಗಳೆಲ್ಲ ಏನು ಈ ಕಡೆ ತಮಿಳುನಾಡಿನವರೇ ಇದ್ದಾರೆ. ಅಲ್ಲಿ ಹೋದ ತಕ್ಷಣ ನಮಗೇನು ಅನ್ಸುತ್ತೆ, ಭಾರತೀಯಲ್ಲಿ ಒಂದು ನಾವು ಈ ತಿರುಪತಿ ತಿರುಪತಿ ತಿಮ್ಮಪ್ಪನ ಏನು ಬೆಟ್ಟದಲ್ಲಿರುವಂಥ ಗುಡಿ ಇದೆಯಲ್ಲ, ಅದು ಸಾಮಾನ್ಯವಾಗಿ ನಮ್ಮಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳಲ್ಲಿ ಭಾಳಷ್ಟು ಗುಡಿಗಳಿವೆ. ನಾವು ಅಂಥದ್ದು ಒಂದು ಸ್ಥಳಕ್ಕೆ ಬಂದಾಗ ಅನಿಸ್ತು ಮಾತ್ರ ಭಾಳ ಪ್ರಶಾಂತ ಸುಂದರವಿತ್ತು, ನೋಡೋಕ್ಕೂ ಭಾಳ ಮನಸ್ಸಿಗೆ ಆನಂದವನ್ನು ಕೊಡ್ತಿತ್ತು. ಮುಂದೆ ಅದು ಅವರಾದ ನಂತರ ಟೈಮ್ ಆತ್ಲ ನೆಕ್ಸ್ಟ್ ನಾವು ಎರಡನೇ ಸೆಷನ್ಗೆ ಅಂದ್ರೆ ಇದಕ್ಕೆ ಹೋಗಬೇಕು, ಜೆಂಟಿಂಗ್ ಲ್ಯಾಂಡ್ಗೆ ಹೋಗ್ಬೇಕು, ಐಲ್ಯಾಂಡ್ಗೆ ಹೋಗ್ಬೇಕಲ್ಲ. ಅದಕ್ಕೆ ನಮ್ದು ಏನಾಯ್ತು, ಟೈಮ್ ಕೊಟ್ಟ ಟೈಮ್ ಮುಗೀತದ. ಯಾಕಂದ್ರೆ ಒಂದು ದೀಡ್ ತಾಸು ತನಕ ಟೈಮ್ ಕೊಟ್ಟಿದ್ರು ಅವರು, ಹೆಚ್ಚು ಕಡಿಮೆ ಅಲ್ಲಿ ಸಮೀಪ ಬಂದಿತ್ತು. ನಾವೆಲ್ಲ ನೋಡಿಕೊಂಡು ಸಣ್ಣಗೆ ಕೆಳಗೆ ಇಳಿದು ಬಂದ ಒಂದು ಕಡೆಗೆ ಅವರು ಬಸ್ ನಮಗೆ ಸರ್ವಿದಿತ್ತು, ಅಲ್ಲಿ ಕೂತ್ ಕಸಿ ನಾವೆಲ್ಲ ಏನು ಮಾಡಿದ್ವು, ಒಬ್ಬರೊಬ್ರು ಎಲ್ಲರೂ ನಾಲ್ಕು ನಾಲ್ಕು ಮಂದಿ ಕೂಡಬೇಕಲ್ಲ. ಮುಂದೆ ಮ್ಯಾನೇಜರ್ ಜವಾಬ್ದಾರಿ, ಗೈಡಿನ ಜವಾಬ್ದಾರಿ, ಅವರೆಲ್ಲರೂ ಕೂಡಿಸ್ತಾ ಇದ್ರು. ನಾವು ಅಲ್ಲೇ ಕೂತಿದ್ದ ಆ ವೇಳೆದಾಗ ಮುಂದೆ ಅಂಗಡಿಗಳಿದ್ದು, ಅಲ್ಲಿ ಅಂಗಡಿಗಳೆಲ್ಲ ಹೋಗಿ ನಮ್ಮಂಗನೇ ದೇವಾಲಯದ ಮುಂದೆ ಹೆಂಗೆ ಅಂಗಡಿ ಇರ್ತದೆ ಅದೇ ಪ್ರಕಾರ ಅಂಗಡಿ ಇದ್ದು. ನಾವು ಹೋಗಿ ಅಂಗಡಿಗಳನ್ನು ಮುಂದೆ ಏನು ಸ್ವಲ್ಪ ಸಾಮಾನು ಗೀಮಾನೆಲ್ಲ ಕೇಳ್ಕೊಂಡೆವು. ಹೆಚ್ಚು ಕಡಿಮೆ ನಮ್ಮ ಹಾಗೇನೆ ಅಲ್ಲಿ ಸಿಕ್ಕದ್ದು ಕಾಣಿಸ್ತದೆ. ಒಂದು ಒಂದೂವರೆ ಗಂಟೆವರೆಗೆ ಬಟು ಕೇವದ ಸೌಂದರ್ಯ, ಆನಂದ, ಭಯಾನಕತೆ ಎಂಜಾಯ್ ಮಾಡಿ ಕೆಳಗಿಳಿದು ಬರಲಾಯಿತು. ಇಲ್ಲಿ ಒಂದು ಇನ್ನೊಂದು ವಿಶೇಷ ಏನಂದರೆ, ಹತ್ತು ಮುಂದೆ ನಮಗೆ ಗೈಡ್ ಹೇಳಿದರು, ಸಾಕಷ್ಟು ಮಂಗೆಗಳದಾವ, ಮಂಗಗಳದಾವ, ಮುಂದೆ ತೊಂದರೆ ಕೊಡ್ತಾವ, ಸ್ವಲ್ಪ ನಿಮ್ಮ ಕೇರ್ದಿಂದ ಹೋಗ್ಬೇಕಂತ ಹೇಳಿದಾಗ ನಾವು ನೋಡಿದ್ದೆವು ಮಂಗಗಳಿದ್ದು. ಮುಂದೆ ಅಲ್ಲಿ ಮಂಗಗಳದ ಸ್ಟ್ರಕ್ಚರ್ ಸ್ವಲ್ಪ ಸಣ್ಣದು ಕಾಣಿಸ್ತಿತ್ತು, ಮತ್ತು ಅವು ಗ್ರೇ ಕಲರ್ದಿದ್ದು, ಮುಖದ್ದು ಸ್ವಲ್ಪ ಚೇಂಜ್ ಚೇಂಜ್. ಅದು ನಾವೇನು ಸಾಮಾನ್ಯವಾಗಿ ಭಾರತದಲ್ಲಿ ನೋಡ್ತೇವಲ್ಲ ಆ ಮಂಗಗಳಿಗಿಂತ ಸ್ವಲ್ಪ ಭಿನ್ನವಾಗಿದ್ದು. ಒಂದು ಬರೋ ಮುಂದೂ ಅವಿದ್ದು, ನಮ್ಮಂಗೆ ಎಷ್ಟೋ ಜನ ಕೆಳಗಿಳಿದು ಹೋಗ್ತಾಯಿದ್ರು ಟೂರಿಸ್ಟ. ಇನ್ನು ಹೊಸ ಅದು ಗಾಡಿಗಳು ಬಂದು ಬಂದು ನಿಲ್ತಾ ಇದ್ದು, ಹೊಸ ಟೂರಿಸ್ಟ್ ಬರ್ತಾಯಿದ್ರು. ಈ ಒಂದು ಸಂಭ್ರಮದಲ್ಲಿ ನಾವು ಕೆಳಗೆಲ್ಲರೂ ನಲವತ್ತ್ನಾಲ್ಕು ಮಂದಿ ಸೇರಿಕೊಂಡು ನಮ್ಮ ಬಸ್ಸನ್ನು ಹತ್ತಿ ನಾವು ಊಟದ ಒಂದು, ಅವರು ಇಂಡಿಯನ್ ಹೋಟೆಲ್ಗಳಲ್ಲಿ ಊಟ ಮಾಡಿಸ್ತಿದ್ರು. ಊಟ ಮಾಡಿಕೊಂಡು ಮಧ್ಯಾಹ್ನದ ಕಾರ್ಯಕ್ರಮಕ್ಕೆ ರೆಡಿಯಾಗಿ ಬಸ್ನಾಗ ಕೂತ ಬಸ್ಸು ಬಿಡ್ತು. ನಾನು ತಮಗೆ ಇಲ್ಲಿ ಒಂದು ನಕ್ಷೆಯನ್ನು ಹಂಚಿಕೊಂಡಿದ್ದೇನೆ. ಮೊನ್ನೆ ಇತರದಿಂದ ಬಂದೇವಲ್ಲ, ಯಾವುದೋ ಶ್ರೀಲಂಕಾದಿಂದ ಏರ್ಪೋರ್ಟಿಗೆ ಬಂದಿದ್ದು, ಕೌಲಾಲಂಪುರ್ ಏರ್ಪೋರ್ಟ. ಅಲ್ಲಿಂದ ಪುತ್ರಜಯ ನೋಡಿ ಆಯಿತು, ಅತ್ತಿಂದ ತಿಹು ಟೆಂಪಲ್ ನೋಡಿದ್ದೆವು. ಮುಂದೆ ನಮ್ಮದು ಕಾಸ್ಮಸ್ ಹೋಟೆಲ್, ಕಾಸ್ಮಸ್ ಹೋಟೆಲ್ದಿಂದ ಇದು ಬಟ್ಟು ಗುಹೆ ಅಷ್ಟು ಒಂದು ಹದಿಮೂರು ಕಿಲೋಮೀಟರ್ ಐತೆ ಅಂತ ನಿಮಗೆ ಈಗಾಗಲೇ ಹೇಳೇನೆ. ಮುಂದೆ ಬಟ್ಟು ಗುಹೆದಿಂದ ನಲವತ್ತ್ಮೂರು ಕಿಲೋಮೀಟರ್ ಅಂತರದಲ್ಲಿ ಜೆಂಟಿಂಗ್ ಹೈಲ್ಯಾಂಡ್ ಇದೆ. ಅಲ್ಲೇ ನಿಮ್ಗೆ ನಾವು ಕೇಬಲ್ ಕಾರು ಎರಡನೇ ಮಧ್ಯಾಹ್ನದ ಎರಡನೇ ಸೆಷನ್ ಸಂಪೂರ್ಣವಾಗಿ ನಾವು ಅಲ್ಲೇ ಕಳೀತೇವೆ. ಅದರ ಮುಂದಿಂದ ಏನಿದೆಲ್ಲ ಅಲ್ಲಿ ಹೋದಾಗ ನಾವು ಏನೇನು ನೋಡಿದ್ವು, ನಮ್ಮ ಅನುಭವ ಏನಂತಂದು ಅದನ್ನು ಅಕ್ಷ ಇದನ್ನು ವಿಚಿತ್ರ ಅಂದ್ರೆ ನಮ್ಮ ಫೋಟೋ ಸಹಿತ ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಮತ್ತು ಇದೇನಿದೆಲ್ಲ ಬಟ್ಟು ಕೇವಿದ ನಾ ಏನು ನಮಗೆ ಇನ್ಫಾರ್ಮೇಷನ್ ಹಂಚ್ಕೊಳ್ಳೋದಾಯಿತು, ಅಲ್ಲಿದ್ದಂಥ ಒಂದು ಸೌಂದರ್ಯವನ್ನು ಹಂಚ್ಕೊಂಡಿದ್ದು ತಮ್ಮ ಮೆಚ್ಚುಗೆ ಬಂದಿರಬೇಕು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಮಧ್ಯಾಹ್ನ ಸೆಷನ್ದಲ್ಲಿ ನಾವು ಅದನ್ನು ಜೆಂಟಿಂಗ್ ಹೈಲ್ಯಾಂಡ್ದು ಏನು ಕೇಬಲ್ ಕಾರದ ಮತ್ತು ಅಲ್ಲಿ ಇಂಡೋರ್ ಥೀಮ್ ಪಾರ್ಕ್ ಇದೆ, ಅಲ್ಲಿ ಏನೇನು ನೋಡ್ತೇವೆ, ಫೋಟೋಗಳನ್ನು ಅದನ್ನು ಫೋಟೋಗಳ ಸೆರೆ ಹಿಡಿದು ತಮ್ಮೊಂದಿಗೆ ಹಂಚಿಕೊಳ್ಳೋದನ್ನು ನಾನು ಮಧ್ಯಾಹ್ನ ಸೆಷನ್ದಲ್ಲಿ ಪುನಃ ತಮಗೆ ಹೊಸ ಸಂಚಿಕೆಯೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.